ರೋಗ ಪ್ರಶ್ನೆ ಕೂಡ ಮಾಡ್ಬೋದು.
ಓ, ರೋಗ ಪ್ರಶ್ನೆ.
ರೋಗ ಪ್ರಶ್ನೆ ಕೂಡ ಮಾಡ್ಬೋದು. ಅದರಿಂದ ಎಲ್ಲಿ ಉತ್ಪತ್ತಿ ಆಯಿತು, ಎಲ್ಲಿ ಸರಿ ಮಾಡ್ಕೋಬೇಕು, ಇದು ಕೂಡ ಆಯಿತಾ.
ಹ್ಞೂ ಹ್ಞೂ.
ಆಮೇಲೆ ನಿಮ್ಗೆ ರೋಚಕ ಆಗ್ಬೋದು, ಇದಕ್ಕೆ ಪರಿಹಾರ ಕೂಡ ಬರುತ್ತೆ.
ಓ, ಅಂದರೆ ನಮಗೆ ಮುಂದೆ ಏನು ರೋಗ ಬರುತ್ತೆ ಅನ್ನೋದನ್ನು ನಾವು ಮುಂಚಿತವಾಗಿ ತಿಳ್ಕೊಬೋದು, ಹಾಗೆ ಅದನ್ನು ತಡೆಗಟ್ಟಬೋದು.
ಖಂಡಿತ ಗೊತ್ತಾಗುತ್ತೆ, ನೋಡ್ಬೋದು. ಅದೇ ಪರಿಹಾರ ಏನು, ಯಾವ ಮಾರ್ಗದಲ್ಲಿ ಹೋದಾಗ ನಿಮ್ಗೆ ಉತ್ತರ ಸಿಗುತ್ತೆ. ಶತ್ರುಗಳು ಯಾವ ಥರ ಇರ್ತಾರೆ, ಅದು ಬಾಧೆ ಯಾವ ಥರ ಬರ್ತಿದೆ ಅಂದರೆ, ಕೆಲವು ಬಾಧೆಗಳು ಸೌಮ್ಯವಾಗಿರುತ್ತೆ, ಕೆಲವು ಬಾಧೆ ಕ್ರೂರವಾಗಿರುತ್ತೆ. ಈಗ ವಾಗ್ದೋಷದ ಬಗ್ಗೆ ಮಾತಾಡಿದ್ವಿ. ಮುಂದೆ ಯಾವ ಥರ ದೋಷಗಳಿರುತ್ತೆ ಅಂತ ಹೇಳಿದ್ರೆ, ಕೈ ವಿಷ, ವಿಷಪ್ರಯೋಗ. ವಿಷ ಅಂತ ಹೇಳಿದ್ರೆ ಮೃತ್ಯು ಅಂತಲೇ ಹೇಳಕ್ಕೆ ಬರಲ್ಲ.
ಹ್ಞೂ ಹ್ಞೂ
ಯಾಕೆಂದರೆ ಕೆಲವು ಸಲ ಕೆಲವು ವಸ್ತುಗಳು ದೇಹದಲ್ಲಿ ಹೋದಾಗ ಎಷ್ಟೋ ಬದಲಾವಣೆಗಳಾಗುತ್ತೆ. ಮೃತ್ಯು ಕೊನೆಯ ಹಂತ. ವಿಷ ಅಂತ ಹೇಳಿದ್ರೆ ಯಾವುದು ಪ್ರಾಕೃತಿಕವಾಗಿಲ್ವೋ ಅದೆಲ್ಲ ವಿಷಪ್ರಯೋಗ ಅಂತಾನೆ. ಯಾವುದೋ ಒಂದು ಬೇಡವಾದ ಒಂದು ವಿಷ ವಸ್ತುಗಳು ಇದನ್ನೆಲ್ಲ ಮಾಡುವಂಥ ಒಂದು ಪದ್ಧತಿ ಇತ್ತು ಮೊದಲು. ರಾಜರು ಹೋದಾಗ, ಇದಕ್ಕೆ ನೋಡಿ, ರಾಜರು ಹೋದಾಗ ಒಬ್ಬ ರಾಜನಿಗೆ ಯಾರು ಮಾನಸಿಕ ಅಡುಗೆ ಮಾಡಿದಾಗ ಮೊದಲು ಅವನೇ ಊಟ ಮಾಡಬೇಕು, ಅದು ನಿಯಮ.
ಹ್ಞೂ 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 ಹ್ಞೂ.
ಅವನು ಊಟ ಮಾಡಿದ ಮೇಲೆ ಅರ್ಧ ಗಂಟೆ ಆದಮೇಲೆ ರಾಜನಿಗೆ ಅದನ್ನು ಕೊಡಲಾಗ್ತಿತ್ತು. ಎಷ್ಟೋ ನಿಯಮಗಳು ಇಟ್ಕೊಂಡಿದ್ರು. ಹೀಗೆ ವಿಷ ಪ್ರಯೋಗ, ಆಹಾರ ಅನ್ನೋದು ಬಹಳ ಮುಖ್ಯವಾದಂಥ ವಿಷಯ. ಈ ಥರ ತುಂಬ ಜಾಗರೂಕವಾಗಿರ್ತಿದ್ರು. ಈಗಲೂ ಕೂಡ ಅದೆಲ್ಲ ಇದೆ. ಮಂತ್ರಗಳು ಎಲ್ಲ ನೋಡಿದಾಗ ಅವ್ರದೇ ಆದಂತಹ ಒಂದು ಎಲ್ಲ ವ್ಯವಸ್ಥೆಗಳು ಮಾಡಿಕೊಂಡಿರ್ತಾರೆ. ಈ ವಿಷ ಪ್ರಯೋಗ ಕೂಡ ಬಹಳ ಬಹಳ ಸೂಕ್ಷ್ಮ ಆಗಿರುವಂಥದ್ದು ನಮಗೆ ಗೊತ್ತಿದೆ ಎಷ್ಟೋ ಈ ಥರ ಸನ್ನಿವೇಶಗಳು. ಅದು ಕೂಡ ನೋಡುವಂಥದ್ದು. ನೋಡಿ, ಈಗ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಮಗುಗೆ ವಿಷಪ್ರಯೋಗ ಆಗೋಗುತ್ತೆ.
ಹೌದು ಹೌದು.
ಯಾಕಂದರೆ ಅದು ಸಂತತಿ ಮುಂದೆ ಹೋಗಬಾರ್ದು ಅಂತ ಈ ಥರ ನಾನು ಸಾಮಾನ್ಯವಾಗಿ ನಡೀತಿತ್ತು.
ಹ್ಞೂ.
ಇದು ಕೂಡ ನೋಡುವಂಥ ಒಂದು ವಿಷಯ ಗೊತ್ತಾಗುತ್ತೆ. ಕಡೆಯದಾಗಿ ಅಂದರೆ ಬಹಳ ಮುಖ್ಯವಾಗಿರುವಂಥದ್ದು, ಎಲ್ಲರೂ ಕಾಡುತ್ತೆ, ಕಾಡುವಂಥ ಪ್ರಶ್ನೆ ಶತ್ರುಬಾಧೆ.
ಶತ್ರುಬಾಧೆ, ಹೌದು.
ಶತ್ರುಗಳು ಯಾವ ಥರ ಇರ್ತಾರೆ, ಅದು ಬಾಧೆ ಯಾವ ಥರ ಬರ್ತಿದೆ ಅಂದರೆ, ಕೆಲವು ಬಾಧೆಗಳು ಸೌಮ್ಯವಾಗಿರುತ್ತೆ, ಕೆಲವು ಬಾಧೆ ಕ್ರೂರವಾಗಿರುತ್ತೆ. ಬಾಧೆ ಹೇಗಿರುತ್ತೆ ಅಂದರೆ ಕೃತ್ರಿಮ ರೂಪದಲ್ಲಿರುತ್ತೆ. ಏನು ಕೃತ್ರಿಮ ರೂಪ ಅಂತ ಹೇಳಿದ್ರೆ, ಏನೋ ಅಭಿಚಾರ ಮಾಡಿಸಿರುವಂಥದ್ದು ಅಥವಾ ಬೇರೆ ಏನಾದ್ರು ವಿಷಯಗಳು. ಶತ್ರುಗಳು ಈಗ ಮುಂದೆ ಶತ್ರು ಬಹಳ ಪ್ರಬಲವಾಗಿರ್ಬೇಕಾದ್ರೆ ಅದು ಮುಂದೆ ಮುಂದೆ ಅವ್ರು ಹೇಳಲಿಕ್ಕಾಗೋದಿಲ್ಲ, ಮುಂದೆ ಮುಂದೆ ಅವ್ರು ಜಗಳ ಮಾಡಲಿಕ್ಕೂ ಆಗೋಲ್ಲ. ಹಾಗಾಗಿ ಬೇರೆ ಕ್ಷುದ್ರ ವಿದ್ಯೆಗಳನ್ನು ಉಪಯೋಗಿಸಿ ಬೇರೆ ಅಭಿಚಾರ ಮಾಡುವಂಥದ್ದು, ಅದನ್ನು ನೋಡುವಂಥ ವಿಷಯ ಅದು ಕೂಡ ಇದೆ. ಈಗಿನ ಕಾಲಕ್ಕೆ ಇದೆಲ್ಲ ಪ್ರಸ್ತುತನಾ ಅಂತ ಕೇಳಬಹುದು ನೀವು.
ವಿದ್ಯೆಗಳಿದೆ, ಪ್ರಯೋಗ ಮಾಡಿದಾಗ ಅದೆಲ್ಲ ಕೆಲಸ ಮಾಡುತ್ತೆ. ಆದರೆ ಎಲ್ಲಿದೆ, ಹೇಗಿದೆ, ಇದೆಲ್ಲ ಸಮುದ್ರ, ಅದನ್ನು ನಾವು ತುಂಬ ನೋಡೋಕೆ ಹೋಗ್ಬಾರ್ದು. ಸಾತ್ವಿಕವಾಗಿ ಏನಿದೆಯೋ ಅದನ್ನು ನೋಡಿ ಹೇಳುವಂತಹ ಒಂದು ಪ್ರಯತ್ನ, ಅದ್ರಲ್ಲಿ ಖಂಡಿತ ಉತ್ತರ ಸಿಗುತ್ತೆ. ಅದ್ರಲ್ಲಿ ಎರಡು ಮಾತಿಲ್ಲ.
ಉತ್ತರ ಅಂತೂ ಸಿಗುತ್ತೆ. ಅಂದರೆ ನಮ್ಮ ಶತ್ರುಗಳು ಯಾರಿದ್ದಾರೆ, ಹಿತಶತ್ರುಗಳು, ಸೊ ಇವೆಲ್ಲ ನಾವು ತಿಳ್ಕೊಬೋದು.
ಹಿತಶತ್ರುಗಳಿದ್ದಾರೆ, ತಿಳ್ಕೊಬೋದು.
ಅಂದರೆ ಇದು ರಾಜಕೀಯದಲ್ಲಿ ಇರುವಂಥವ್ರಿಗೆ, ಸೆಲೆಬ್ರಿಟಿಗಳಿಗೆ, ಸೊ ಅಂಥವ್ರಿಗೆ ಭಾಳ ಒಂದು ಉಪಯುಕ್ತ ಆಗುತ್ತೆ ಅಂತ ಅನ್ಕೊತೀನಿ.
ಅವ್ರು ಜಾಗರೂಕವಾಗಿರ್ತಾರೆ. ಇದು ಕೂಡ ಮಾಡಬಹುದು.
ಹ್ಞೂ.
ಜೊತೆಗೆ ರೋಗ ಪ್ರಶ್ನೆ ಕೂಡ ಮಾಡ್ಬೋದು.
ಓ, ರೋಗ ಪ್ರಶ್ನೆ.
ರೋಗ ಪ್ರಶ್ನೆ ಕೂಡ ಮಾಡ್ಬೋದು. ರೋಗ ಉತ್ಪತ್ತಿ ಸ್ಥಾನ ಯಾವುದು?
ಹ್ಞೂ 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 ಹ್ಞೂ.
ಉತ್ಪತ್ತಿ ಸ್ಥಾನ ಯಾವುದು? ಈಗ ನಿಮ್ಮಲ್ಲಿರುವಂಥ ರೋಗನೇ ಬಂದಿದೆಯಾ? ಅಂದರೆ ನಿಮ್ಮ ದೇಹದಿಂದ ರೋಗ ಬಂದು ಉತ್ಪತ್ತಿ ಆಯಿತಾ ಅಥವಾ ಹೊರಗಡೆಯಿಂದ ಬಂತ? ಸಾಂಕ್ರಾಮಿಕ ರೋಗಗಳೆಲ್ಲ ಹೊರಗಡೆಯಿಂದ ಬರೋದು.
ಸಾಂಕ್ರಾಮಿಕ ರೋಗ ಕೆಲವೊಂದು ಜೆನೆಟಿಕ್ ಆಗಿ ಬರುತ್ತೆ.
ಕೆಲವೆಲ್ಲ ನಮ್ಮ DNA ಅಥವಾ ಏನೋ ಇರುತ್ತೆ, ಅದ್ರಲ್ಲಿ ಬರುತ್ತೆ.
ಹ್ಞೂ
ಕೆಲವು ಆಹಾರ ಪದ್ಧತಿಗಳಿಂದ ಬರುತ್ತೆ. ಕೆಲವು ನಾವು ಇರುವಂತಹ ಒಂದು ಪ್ರದೇಶದಲ್ಲಿ, ಈಗ ಯಾವುದೋ ಒಂದು ಪ್ರದೇಶ ಅಲ್ಲಿ ಕ್ಲೋರೈಡ್ ಲೆವೆಲ್ ಜಾಸ್ತಿ ಆಗೋಯ್ತು ಅಂದರೆ ಆ ಭೂಮಿ ಪ್ರದೇಶದಲ್ಲಿರೋರೆಲ್ಲ ಬರ್ತಾರೆ ಅದಕ್ಕೆ. ಅಂದರೆ ಉತ್ಪತ್ತಿ ಸ್ಥಾನ ಕಾರಣ ಎರಡು ನೋಡ್ಕೋಬೋದು.
ಹ್ಞೂ
ಅಥವಾ ಇನ್ನೊಂದೇನಂತ ಹೇಳಿದ್ರೆ ಕ್ರಮ, ಅಂದರೆ ಆಹಾರ ಪದ್ಧತಿಗಳು ಅಥವಾ ಈ ಮಾದಕ ವಸ್ತುಗಳನ್ನು ತಗೊಂಡು ಬರುವಂತಹ ಒಂದು ಅದು ಸ್ವಯಂಕೃತ ಅಪರಾಧ,
ಹ್ಞೂ. ಹೌದು ಹೌದು ಹೌದು.
ಅದಲ್ಲ, ಅದು ಕೂಡ ನೋಡ್ಬೋದು. ಅಂದರೆ ಮನುಷ್ಯನ ಆಹಾರ ಪದ್ಧತಿ ಅದರಿಂದ ಎಲ್ಲಿ ಉತ್ಪತ್ತಿ ಆಯಿತು, ಎಲ್ಲಿ ಸರಿ ಮಾಡ್ಕೋಬೇಕು, ಇದು ಕೂಡ ಆಯಿತಾ.
ಹ್ಞೂ ಹ್ಞೂ.
ಆಮೇಲೆ ನಿಮ್ಗೆ ರೋಚಕ ಆಗ್ಬೋದು, ಇದಕ್ಕೆ ಪರಿಹಾರ ಕೂಡ ಬರುತ್ತೆ,
ಓ, ಅಂದರೆ ನಮಗೆ ಮುಂದೆ ಏನು ರೋಗ ಬರುತ್ತೆ ಅನ್ನೋದನ್ನು ನಾವು ಮುಂಚಿತವಾಗಿ ತಿಳ್ಕೊಬೋದು, ಹಾಗೆ ಅದನ್ನು ತಡೆಗಟ್ಟಬೋದು ಅಂತ.
ಖಂಡಿತ ಗೊತ್ತಾಗುತ್ತೆ, ನೋಡ್ಬೋದು. ಅಂದರೆ ಪರಿಹಾರ ಏನು, ಯಾವ ಮಾರ್ಗದಲ್ಲಿ ಹೋದಾಗ ನಿಮ್ಗೆ ಉತ್ತರ ಸಿಗುತ್ತೆ ಅಂದರೆ, ಇಲ್ಲಿ ನಿಮಗೆ ರೋಗ ಅಂತ ಹೇಳಿದಾಗ ನಿಮ್ಗೆ ಏನು ಅನ್ಸುತ್ತೆ, ಒಂದು ತಾಪ, ಜ್ವರ ಅಂತ ಹೇಳ್ತೀವಿ, ವಿಷಮಶೀತ ಜ್ವರ, ಏನೇನೋ ಜ್ವರಗಳಿದೆ.
ಹ್ಞೂ
ನೀವು ಸಾಮಾನ್ಯವಾಗಿ ಒಂದು ಪದ ಕೇಳಿರ್ತೀರ, ತಾಪತ್ರಯ ಅಂತ ಕೇಳಿದ್ರಲ್ವಾ?
ಹ್ಞೂ. ಹೌದು.
ಏನಪ್ಪ ತಾಪತ್ರಯ ಅಂತ? ಇಲ್ಲ, ಅದು ಸುಮ್ಮನೆ ಅಲ್ಲ. ತಾಪತ್ರಯ ಅಂತ ಹೇಳಿದ್ರೆ ಮೂರು ಥರ ಅಂತ ತಾಪ, ಮೂರು ಥರ ತಾಪ. ಅದನ್ನು ಅರ್ಥ ಮಾಡ್ಕೋಬೇಕು. ಒಂದು ನಿಜವಾಗ್ಲೂ ನಮ್ಮ ದೇಹಕ್ಕೆ ಬಂದಿರುವಂಥ ಒಂದು ತಾಪ ಅಂದರೆ ಏನು, ಯಾವುದೇ ಒಂದು ಕಾಯಿಲೆ ಇರ್ಬೋದು, ಏನೋ ಒಂದು ವಿಷಯ. ಇನ್ನೊಂದು ವಿಷಯ ಎಲ್ಲಿಂದ ಬಂತು? ಆದಿ ದೈವಿಕ, ಅಂದರೆ ಭಗವಂತನ ಏನೋ, ಅಂದರೆ ಭಗವಂತನ ಒಂದು ದೆಸೆಯಿಂದ ಅಂತ ಹೇಳ್ತೀವಿ. ಭಗವಂತನ ರೋಗ ಕೊಡಲ್ಲ, ಆದರೆ ಅಲ್ಲಿ ಏನೋ ಒಂದು ಲೋಪದೋಷ ಆಗಿದೆ, ಅದರಿಂದ ಬಂದಿರೋದು. ಇನ್ನೊಂದು ಕರ್ಮ, ಕರ್ಮಗಳು ಸರಿಯಾಗಿ ಮಾಡಲ್ಲ, ಆಯಿತಾ? ಅದು ಕಾರ್ಮಿಕವಾಗಿ ಹುಟ್ಕೊಳ್ಳುವಂಥ ಒಂದು ತ್ರಿದೋಷ, ಅಂದರೆ ತಾಪತ್ರಯ.
ಹ್ಞೂ.
ಇದರಲ್ಲಿ ನೋಡಿ, ರೋಗ ಅಂತ ಹೇಳಿದಾಗ ಎರಡು ಥರ ವಿಧಾನ ಇದೆ. ಒಂದು ದೇಹಕ್ಕೆ ಬರೋದು, ಇನ್ನೊಂದು ಮಾನಸಿಕವಾಗಿ ಭಾಸ ಆಗೋದು.
ವಾಸ ಆಗೋದು. ಹೌದು ಹೌದು.
ಕೆಲವರು ನೋಡಿ ಎಲ್ಲ ಇರುತ್ತೆ, ಆಯಿತಾ, ಅವಾಗ ಅವಾಗವಾಗ ಏನೋ ಡಾಕ್ಟರ್ಗಳು ನೋಡ್ಕೊಂಡು ಬರೋದು, ಏನೋ ಆಗೋಯ್ತು ನನಗೆ, ಆ ಡಾಕ್ಟರ್ 2 ದಿನ ಮಾತ್ರ ತಗೊಳ್ತಾರೆ, ಇನ್ನೊಬ್ರು ಇನ್ನೊಂದು ಡಾಕ್ಟರ್ ಹತ್ರ ತಗೊಳ್ತಾರೆ. ಅಂದರೆ ಅದು ಮಾನಸಿಕವಾಗಿ ಅಲ್ಲಿ ಉತ್ಪತ್ತಿ ಸ್ಥಾನನೇ ಇಲ್ಲ ಅಲ್ಲಿ. ಅಂದರೆ ಆ ಮನಸ್ಸನ್ನು ನಿಗ್ರಹ ಮಾಡ್ಕೊಳ್ಳೋಂಥ ಒಂದು ಇದಿಲ್ಲ. ಅಂದರೆ ಎಲ್ಲೋ ಒಂದು ಕಡೆ ಅವ್ರಿಗೆ ಏನೋ ಕಾರಣ ಕಾಣ್ತಿರುತ್ತೆ ಅವ್ರಿಗೆ, ಅದನ್ನು ನೋಡುವಂಥದ್ದು ಅದು ದೊಡ್ಡ ವಿಷಯ. ಅದೆಲ್ಲ ಇದನ್ನು ನೋಡ್ಕೋಬೋದು. ಆಮೇಲೆ ಗಿಡಮೂಲಿಕೆಗಳಿಂದ ಆಗುತ್ತಾ ಅಥವಾ ಬೇರೆ ಏನಾದರೂ ಮಾಡಬೇಕಾ, ರಸಗಳಿಂದ, ರಸ ಅಂತ ಹೇಳ್ತೀವಿ, ರಸಚಿಕಿತ್ಸೆ ಅಂತ, ಅದರಿಂದ ಆಗುತ್ತಾ ಅಥವಾ ವ್ಯಾಯಾಮದಿಂದ ಆಗುತ್ತಾ, ಯೋಗದಿಂದ ಆಗುತ್ತಾ, ಇದೆಲ್ಲ ಕೂಡ ನೋಡ್ಬೋದು.
ಹ್ಮ್ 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 ಹ್ಮ್
ಯಾಕಂದರೆ ಆರೋಗ್ಯ ಬಹಳ ಮುಖ್ಯವಾದಂಥ ವಿಷಯ.
ಹೌದು ಹೌದು.
ಸದೃಢವಾಗಿ ಮನುಷ್ಯ ಇದ್ದಾಗ ಅಲ್ಲಿ ಮುಂದೆ ಆಗುತ್ತೆ. ನಿಮಗೆ ಗೊತ್ತಿರ್ಬೋದು ಈ ಸರ್ಪಸುತ್ತು ಅಂತ ಅರ್ಪಿಸಿ ಎಷ್ಟು ಕಷ್ಟ ಅಂತ ಹೇಳಿದ್ರೆ ಅದು ಬಹಳ ಕಷ್ಟ, ನೋಡೋಕ್ಕೆ ಏನು ಗೊತ್ತಾಗಲ್ಲ, ಆದರೆ ಅದು ಅನುಭವಿಸಿದ್ರೆ ಗೊತ್ತಿರುತ್ತೆ.
ಸರ್ಪಸುತ್ತು, ಹೌದು ಹೌದು, ಭಾಳ ಕಷ್ಟ ಅದು ಬಂದವಂಥವ್ರಿಗೆ. ಹ್ಮ್ ಹ್ಮ್
ಅದರಲ್ಲಿ ದೈವಿಕವಾಗಿ ಮಾಡಿದಾಗ ಅದು ಸಾಕಷ್ಟು ನಿಮಗೆ ಬೇಗ ಪರಿಹಾರ ಸಿಗುತ್ತೆ.
ಹ್ಮ್
ಅಂದರೆ ಎರಡು ಬೇಕು, ಔಷಧಿ ಬೇಕು, ಮಂತ್ರ ಬೇಕು, ಜಪ ಬೇಕು, ದಾನಗಳು ಬೇಕು. ಎಲ್ಲ ಮಾಡಿದಾಗ ಏನಾಗುತ್ತೆ, ಅದು ಬೇಗ ಆದಷ್ಟು ಬೇಗ ಆಚೆ ಬರ್ಬೋದು.
ಹ್ಮ್
ಈ ಥರ 12 ಪ್ರಕಾರವಾಗಿ ಅಂದರೆ ಎಲ್ಲ ನಿಟ್ಟಿನಲ್ಲೂ ಕೂಡ ನೋಡ್ಬೋದು ಅಂತ ಹೇಳ್ಬೋದು. ಅದು ಯಾವ ರೀತಿ ಇದನ್ನು ನೋಡೋದು, ಇದು ಇಷ್ಟೆಲ್ಲ ಹೇಳಿದ್ರಲ್ಲ, ಇದಕ್ಕೇನು ಅಂದರೆ ಅದು ಮಾರ್ಗಸೂಚಿ ಇದೆಯಾ, ಏನನ್ನು ನೋಡ್ತೀರಾ, ಹೇಗೆ ನೋಡೋದು ಅಂದರೆ ಇದು ಸ್ವಲ್ಪ ದೊಡ್ಡ ವಿಷಯ. ಸಂಕ್ಷಿಪ್ತವಾಗಿ ಹೇಳುವಂಥ ಒಂದು ಪ್ರಯತ್ನ ಮಾಡ್ತೇನೆ. ಸಂಕ್ಷಿಪ್ತವಾಗಿ ಹೇಳಬೇಕು ಅಂದಾಗ ಮೊದಲನೇದು, ಈಗ ದೈವಜ್ಞರ ಹತ್ರ ಹೋದಾಗ ಯಾರಾದರೂ ಅಷ್ಟಮಂಗಲ ಹಾಕಬೇಕು ಅಂದಾಗ ಒಂದು ನಿಶ್ಚಯ ಮಾಡ್ಕೊಳ್ತಾರೆ. ವೃಶ್ಚಿಕ ಅಂದರೆ ಕೇಳೋನು, ಪ್ರಶ್ನೆ ಮಾಡ್ಕೊಂಡು. ಈಗ ನೀವು ಕೇಳಬೇಕು ಅಂದಾಗ ಅಷ್ಟಮಂಗಲ ನೀವು ನಿಶ್ಚಯ ಮಾಡ್ಕೊಳ್ತೀರ. ಮಾಡಿಕೊಂಡಾಗ ಬಂದು ಆ ದೈವಜ್ಞರ ಹತ್ರ ಹೋಗಿ ಪ್ರಶ್ನೆ ಕೇಳ್ತಾರೆ. ಆ ಪ್ರಶ್ನೆ ಕೇಳುವಂಥ ಸಮಯ ಎಲ್ಲಿ ಕೇಳ್ತಾರೆ, ಯಾವ ಒಂದು ಪದಗಳಿಂದ ಕೇಳ್ತಾರೆ, ಆ ಪದಗಳು ಬಹಳ ಮುಖ್ಯ.
ಹ್ಮ್ ಹ್ಮ್
ಆ ಅಕ್ಷರಗಳಲ್ಲೇ ಗೊತ್ತಾಗ್ಬಿಡುತ್ತೆ ಇವ್ರ ಸಮಸ್ಯೆ ದೀರ್ಘವಾಗಿದೆಯಾ, ಸ್ವಲ್ಪ ಲಘುವಾಗಿದೆಯಾ, ಆಗತ್ತಾ ಇಲ್ವಾ ಆಯಿತಾ.
ಹ್ಮ್
ಇದನ್ನು ಯಾವ ಪ್ರಶ್ನೆ, ಆಮೇಲೆ ಕೇಳಬೇಕಾದ್ರೆ ಯಾವ ಸ್ಥಳ, ಯಾವ ಒಂದು ಭಾವದಲ್ಲಿ ಹೋಗಿ ಕೇಳೋದು, ಆ ಪೃಶ್ಚಿಕನ ಒಂದು ಭಾವ, ಮುಖಭಾವ, ಮತ್ತು ಆ ಪೃಶ್ಚಿಕನು ಪ್ರಶ್ನೆ ಕೇಳುವಂತಹ ಸಮಯದಲ್ಲಿ ದೈವಜ್ಞ ಅಂದರೆ ಜ್ಯೋತಿಷಿಗೆ ಯಾವ ಭಾಗದಲ್ಲಿ ಉಸಿರು ಆಡ್ತಿದೆ ಅಂದರೆ ಎಡ ಪಿಂಗಲ ಸುಷುಮ್ನ ಅಂತ ಹೇಳ್ತೀವಿ, ಆಯಿತಾ.
ಹ್ಮ್ ಹ್ಮ್
ಎಡ ಅಂತ ಹೇಳಿದ್ರೆ ಚಂದ್ರನ, ಚಂದ್ರನಾಡಿ ಅಂದರೆ ಚಂದ್ರನಾಡಿ ಅಂದಾಗ ಎಲ್ಲ ಸೌಮ್ಯವಾಗಿ ಶುಭವಾಗಿದೆ ಅಂತ ಅರ್ಥ.
ಚಂದ್ರನಾಡಿ, ಸೂರ್ಯನಾಡಿ. ಹ್ಮ್ ಹ್ಮ್
ಪಿಂಗಲ ಅಂತ ಹೇಳಿದ್ರೆ ತಾಪ ಇದೆ ಅಂತ ಅರ್ಥ,
ಸೊ ಇದರಿಂದನೇ ನಾವು ಕಂಡ್ಕೊಳ್ಬೋದು.
ಗೊತ್ತಾಗತ್ತೆ.
ಹ್ಮ್
ಸಮಚಿತ್ತವಾಗಿದ್ದಾಗ ಏನು ಪರವಾಗಿಲ್ಲ, ಸ್ವಲ್ಪ ಗುರುಕೃಪೆ ತಗೊಂಡು ಮುಂದೆ ಹೋಗ್ಬೋದು. ಅಗ್ನಿ
ಹ್ಮ್
ಹೀಗೆ ಆ ಉಸಿರಲ್ಲಿ ಪರೀಕ್ಷೆ ಮಾಡ್ಕೋಬೇಕು, ಆಯಿತಾ. ಆಮೇಲೆ ಈಗ ಪೃಶ್ಚಿಕರು ಬಂದು ಕೇಳಿದಾಗ ದೈವಜ್ಞರಿಗೆ ಒಂದು ಇದಕ್ಕೆ ಭೂಮಿ ಚಕ್ರ ಅಂತ ಅಂದರೆ ಆ ಪರಿಜ್ಞಾನ ಇರುತ್ತೆ ದೈವಜ್ಞರಿಗೆ. ಅಂದರೆ ಯಾವ ದಿಕ್ಕು, ವೃಶ್ಚಿಕನು ಯಾವ ದಿಕ್ಕಿನಲ್ಲಿ ನಿಂತ್ಕೊಂಡು ಪ್ರಶ್ನೆ ಕೇಳ್ತಾನೆ, ಅದು ಆರೂಢ ಲಗ್ನ.
ಅಂತ.
ಹ್ಮ್ ಹ್ಮ್ ಹ್ಮ್
ಅಂದರೆ ಪೃಶ್ಚಿಕ ಆರೂಢ ಅಂದರೆ ನಿಂತ್ಕೊಂಡಿರೋದು ಅಂತ, ಅದು ಅದ್ಮೇಲೆ ಕೂತ್ಕೊಂಡಿರೋದು ಅಂತ ಅರ್ಥ.
ಹ್ಮ್
ಆ ದಿಕ್ಕಿನಲ್ಲಿ ನಿಂತ್ಕೊಂಡು ಕೇಳಿದಾಗ ಅಲ್ಲಿ ಸರಿಯಾದಂಥ ಒಂದು ಲಗ್ನ ಸಿಗುತ್ತೆ. ಲಗ್ನ ಅಂತಂದ್ರೆ ಏನು? ಈ ಜನ್ಮ ಲಗ್ನ ಅಂತ ಕೇಳಿದ್ರಿ. ಅಂದರೆ ಲಗ್ನ ಅಂತ ಹೇಳಿದ್ರೆ ಲೋಕಾರೂಢಿಯಾಗಿ ಲಗ್ನ ಆಗಿವೇನೋ ಅಂತ ಹೇಳ್ತಾರೆ ಅದು ಉತ್ತರ ಕರ್ನಾಟಕ ಎಲ್ಲ.
ಹೌದು ಹೌದು.
ಏನರ್ಥ ಅಂದರೆ ಆ ಮುಹೂರ್ತ ಭಾಗವನ್ನು ಲಗ್ನ ಆಯಿತಾ. ಮುಹೂರ್ತ ಏನು ನೀವು ತಿಥಿನ ಅಂತ ಕೇಳ್ತಾರೆ. ತಿಥಿ ಏನು? ಆ ದಿನ ಅಂತ ಅರ್ಥ. ಪಂಚಾಂಗದ ಭಾಗದಲ್ಲಿ ಆ ತಿಥಿ ಅಂತ ಹೇಳಿದ್ರೆ ದಿನ ಅಷ್ಟೇ.
ದಿನ, ಇಂಥ ದಿನ. ಹ್ಮ್
ಆದರೆ ಲೋಕಾರೂಢಿಯಾಗಿ ಅದು ಬೇರೆ ಥರ ಬಳಕೆ ಆಗುತ್ತೆ.
ಹೌದು.
ಲಗ್ನ ಅಂತ ಹೇಳಿದ್ರೆ ಆ ಮುಹೂರ್ತ, ಎಲೆಕ್ಷನ್ ಅಸ್ಟ್ರಾಲಜಿ ಅಂತ ಹೇಳಿ, ಅಂದರೆ ಒಳ್ಳೆಯ ಒಂದು ಮುಹೂರ್ತವನ್ನು ನಿಶ್ಚಯ ಮಾಡುವಂಥದ್ದು ಲಗ್ನ ಆಯಿತಾ.
ಹ್ಮ್ ಹ್ಮ್
ಅದು ನಿಶ್ಚಯ ಮಾಡುವ ಈಗ ಮಕರ ಲಗ್ನ, ಕುಂಭ ಲಗ್ನ ಈ ಥರ ಎಲ್ಲ ಹೇಳ್ತೀವಿ ನಾವು. ಅಂದರೆ ಪ್ರವೇಶ ಮದುವೆಗಾಗ್ಬೋದು, ಗೃಹ ಪ್ರವೇಶ ಆಗ್ಬೋದು, ಈ ಸಮಯ ಕೊಟ್ಟಿರ್ತಾರೆ. ಆ ಸಮಯದಲ್ಲಿ ಪ್ರವೇಶ ಮಾಡಿದಾಗ ಅಥವಾ ಶುಭ ಕಾರ್ಯ ಪ್ರಾರಂಭ ಮಾಡಿದಾಗ ಒಳ್ಳೆಯ ಒಂದು ಫಲ ಸಿಗುತ್ತೆ, ಉತ್ತರೋತ್ತರ ಅಭಿವೃದ್ಧಿ ಆಗುತ್ತೆ. ಜನ್ಮ ಲಗ್ನ ಹೇಗೆ ಬರುತ್ತೆ? ಒಂದು ಮಗು ಹುಟ್ಟಿದಾಗ ಆ ಸಮಯದಲ್ಲಿ ಪೂರ್ವದಲ್ಲಿ ಯಾವ ಲಗ್ನ ಇದೆಯೋ ಅದು ಜನ್ಮ ಲಗ್ನ ಆಗುತ್ತೆ. ಅದು ಬದಲಾವಣೆ ಆಗಲ್ಲ, ಅದು ಒಂದೇ. ಅದರ ಆಧಾರದ ಮೇಲೆ ನಾವು ನಮ್ಮ ಜೀವನದಲ್ಲಿ ಬರುವಂಥ ಎಲ್ಲ ಸಮಗ್ರ ವಿಷಯಗಳನ್ನು ನೋಡಿ ಚಿಂತನೆಯನ್ನು ಮಾಡೋದು ಆಯಿತಾ. ಅಲ್ಲೇ ಗೊತ್ತಾಗ್ಬಿಡುತ್ತೆ ಆಯಿತಾ, ಇವ್ರ ಆಯಸ್ಸೆಷ್ಟು, ಯಾವ ಥರ ಬಣ್ಣ, ತುಂಬ ಕೂದಲಿರುತ್ತಾ, ಮತ್ತು ಏನು ಇಷ್ಟಪಡ್ತಾರೆ, ಅವ್ರ ಕುಟುಂಬ ಹೇಗಿರುತ್ತೆ, ತಂದೆ ಹೇಗಿರುತ್ತೆ, ತಾಯಿ ಹೇಗಿರುತ್ತೆ, ಏನು ಸೌಖ್ಯ ಸಿಗುತ್ತೆ, ಯಾವ ಥರ ಹೆಂಡತಿ ಸಿಗ್ತಾಳೆ, ಯಾವ ಥರ ಕೆಲಸ ಮಾಡ್ತಾರೆ, ಎಲ್ಲನೂ ಒಂದು ವಿಮರ್ಶಕವಾದಂಥ ಒಂದು ದೃಷ್ಟಿಕೋನ ಸಿಕ್ಬಿಡುತ್ತೆ.
ಹ್ಮ್ ಹ್ಮ್
ಅದು ಏನಾಗುತ್ತೆ, ವ್ಯಕ್ತಿಗೆ ಸಂಬಂಧಪಟ್ಟದ್ದು. ಈಗ ಪ್ರಶ್ನೆಗೆ ಸಂಬಂಧಪಟ್ಟದ್ದು ಕೇಳಬೇಕಲ್ಲ, ಅವ್ರು ಬಂದು ನಿಂತ್ಕೊಂಡು ಕೇಳಿದಾಗ ಪೂರ್ವಕ್ಕೆ ನಾವು ಮೇಷರಾಶಿ ಅಂತ ತಗೊಳ್ತೀವಿ, ಪೂರ್ವ. ಹೀಗೆ ನಾವು ಯಾವ ದಿಕ್ಕಿನಲ್ಲಿ ಆ ಪೃಷ್ಠಿಕನ ಕೂತ್ಕೋತೀವಿ ಕೇಳ್ತಾನೋ ಅದರ ಮೇಲೆ ಪಶ್ಚಿಮಕ್ಕೆ ಕೇಳಿದಾಗ ಅದು ತುಲಾರಾಶಿ, ಈ ಥರ ಲಗ್ನವನ್ನು ಇಟ್ಕೊಳ್ಳೋದು, ಅದನ್ನು ರೆಫರೆನ್ಸ್ ಆಗಿ ಇಟ್ಕೊಳ್ಳೋದು. ರೆಫರೆನ್ಸ್ ಆಗಿ ಇಟ್ಕೊಂಡು ನಾವು ಅಲ್ಲಿ ಪ್ರಸ್ತುತ ಇರುವಂಥ ಗ್ರಹಗಳ ಬದಲಾವಣೆ ಆಗೋ, ಚಂದ್ರ 2.5 ದಿನ ಒಂದೇ ರಾಶಿಯಲ್ಲಿ ಇರ್ತಾನೆ. ಹೀಗೆ ಅಲ್ಲಿ ಆ ಪೃಚ್ಛಕರು ಕೇಳುವಂತಹ ಒಂದು ಪ್ರಶ್ನೆ ಯಾವ ಭಾವದಲ್ಲಿ ಕೇಳ್ತಾನೆ, ಎಲ್ಲಿ ನಿಂತ್ಕೊಂಡು ಕೇಳ್ತಾನೆ, ಅದಕ್ಕೆ ಭೂಮಿ ಚಕ್ರ ಅಂತ. ಅಂದರೆ ನಾವು ಎಲ್ಲನೂ ಇರ್ಬೋದು, ಅಲ್ಲಿ ಒಂದು ಚಕ್ರ ಹಾಕೋಬೇಕು. ನಾವು ಚಕ್ರ ಹಾಕೊಂಡಾಗ ಪೃಶ್ಚಿಕರು ಕೇಳಿದಾಗ ಅಲ್ಲಿ ನಿಂತ್ಕೊಂಡು ಲಗ್ನವನ್ನು ನಿಶ್ಚಯ ಮಾಡ್ಕೊಳ್ಳುವಂಥದ್ದು. ಆಮೇಲೆ ಚಂದ್ರ ಲಗ್ನ, ಚಂದ್ರ ಯಾವ ರಾಶಿ ಅಂತ ಗೊತ್ತಾಗುತ್ತೆ. ಆ ಚಂದ್ರನನ್ನ ಆಧಾರವಾಗಿ ಇಟ್ಕೊಂಡು, ಅಂದರೆ ಅನುಕೂಲ ಇದೆಯಾ ಅಂದರೆ ಮನಸ್ಥಿತಿ ಎಲ್ಲ ಚೆನ್ನಾಗಿದೆಯಾ ನೋಡೋದಕ್ಕೆ ಚಂದ್ರ ಲಗ್ನ ಯೂಸ್ ಮಾಡ್ತೀವಿ. ಆಮೇಲೆ ಸ್ಪರ್ಶ ಲಗ್ನ ಅಂದರೆ ಏನಂದರೆ ಈ ಪೃಚ್ಛಿಕರು ಕೇಳಿದಾಗ ತಲೆಯಿಂದ ಕಾಲವರೆಗೆ ಏನಾದರೂ ಒಂದು ಮುಟ್ಕೊಳ್ತಾರೆ, ಮುಟ್ಕೊಳ್ಳೋದೇ ಇರ್ಬೋದು.
ಹ್ಮ್ ಹ್ಮ್
ಆದರೆ ಮುಟ್ಕೊಂಡಾಗ ಏನಾಗುತ್ತೆ, ಒಂದು ರಾಶಿಯನ್ನು ನಿಶ್ಚಯ ಮಾಡ್ಕೊಂಡು ಇಲ್ಲಿ ಮುಟ್ಕೊಂಡಾಗ ಮೇಷರಾಶಿ, ಮುಖವನ್ನು ಮುಟ್ಕೊಂಡಾಗ ಅದು ವೃಷಭ ರಾಶಿ, ಈ ಭಾಗ ಮಿಥುನ, ಇದು ಕಟಕ, ಇದು ಕೆರಡೆ ಬಂದಾಗ ಸಿಂಹ. ಈ ಥರ ಏನಾದರೂ ಮಂಡಿ ಮುಟ್ಕೊಂಡ್ರೆ ಅದು ಮಕರ ಲಗ್ನ ಆಗುತ್ತೆ. ಅಂದರೆ ಪೃಶ್ಚಿಕರು ಕೇಳುವಂಥ ಸಮಯ ಯಾವ ಕೈ ಮತ್ತು ಯಾವ ಅಂಗ, ಅಂಗಸ್ಪರ್ಶ ಲಗ್ನ, ಅದು ನಿಶ್ಚಯ ಮಾಡ್ಕೋಬೇಕು. ನೋಡಿ ಎಷ್ಟಿದೆ ವಿಷಯಗಳು,
ಎಷ್ಟೊಂದು ವಿಷಯ ಇದೆ ಇದು.
ಆಮೇಲೆ ಆ ಪೃಶ್ಚಿಕರು ಕೇಳುವಂತಹ ಸಮಯದಲ್ಲಿ ಏನಾದ್ರು ಒಂದು ನಿಮಿತ್ತ ಗೊತ್ತಾಗುತ್ತೆ. ಒಂದು ಕಾಗೆ ಕೂಗಬಹುದು, ಅಥವಾ ಒಂದು ನಾಯಿ ಶಬ್ದ ಮಾಡ್ಬೋದು, ಅಥವಾ ಕರ್ಕಶವಾದಂತಹ ಒಂದು ವಾಹನ ಈ ಕಡೆಯಿಂದ ಆ ಕಡೆ ಹೋಗ್ಬೋದು.
ಹ್ಮ್ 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 ಹ್ಮ್
ನಿಮ್ಮ ಕೈಲಿಲ್ಲ ಅದು, ಆಯ್ತಾ?
ಹೌದು.
ಯಾರೋ ಒಬ್ಬರು ಆಯ್ತಾ ಒಂದು ಆಯುಧ ಇಟ್ಕೊಂಡು ಬರ್ಬೋದು. ಇದರ ನಿಮಿತ್ತಗಳು, ಶುಭ ಅಶುಭ ಫಲಗಳು ಎರಡೂ ನೋಡುವಂಥ ವಿಧಾನಗಳು, ಆ ನಿಮಿತ್ತಗಳು ಇದು ನೋಡುವಂಥ. ಮತ್ತೆ ಅಕ್ಷರಗಳು, ಸ್ವರಗಳಿದೆಯೋ ವ್ಯಂಜನಗಳಿದೆಯೋ ನೋಡ್ಕೊಳ್ಳೋದು ಅದರ ಮೇಲೆ, ಅಥವಾ ಅದು ಅದಕ್ಕೆ ಸೂತ್ರಗಳಿದೆ, ಆ ಸೂತ್ರಗಳು ಉಪಯೋಗಿಸ್ಬೇಕು. ಉಪಯೋಗಿಸ್ಕೊಂಡಾಗ ಗೊತ್ತಾಗುತ್ತೆ. ಮತ್ತು ಆ ತಾಂಬೂಲ ಹೇಳಿದೆ, ಆ ತಾಂಬೂಲವನ್ನು ಕೊಟ್ಟಾಗ ಆ ತಾಂಬೂಲ ಯಾವ ಭಾವದಲ್ಲಿ ಕೊಡ್ತಾನೆ, ತಲೆ ಈ ಕಡೆ ವಾಲಿದೆಯಾ ಈ ಕಡೆ ಮೇಲಿದೆಯಾ. ಆಮೇಲೆ ಅದು ಕೊಡುವ ಒಂದು ಪೃಶ್ಚಿಕನ ಒಂದು ಲಕ್ಷಣಗಳು ಅಂದ್ರೇನು, ಆಭರಣ ಹೇಗಿದೆ, ಮುಖಚರ್ಯ ಹೇಗಿದೆ, ಮಂದಹಾಸ ಇದೆಯಾ, ಅಥವಾ ಆ ಬಟ್ಟೆಗಳ ವರ್ಣ, ಮತ್ತು ಕೆಲವೆಲ್ಲ ಭಿನ್ನವಾಗಿರುವಂತಹ ಆಭರಣಗಳು, ಅಥವಾ ಯಾರಾದರೂ ಈಗ ಮುತ್ತೈದೆ ಬಂದಾಗ ಅದು ಶೋಭೆ ಇರಬೇಕು, ಏನು ಅದು ಎಲ್ಲ ಬಳೆ ಇದೆಲ್ಲ ಶುಭವಾಗಿರಬೇಕು, ಆಯಿತಾ? ಬರೀ ಕಿವಿಲಿ ಹೋಗುದು, ಅಥವಾ ಕುಂಕುಮ ಇಲ್ಲದೆ ಇರುವಂಥದ್ದು, ಅಥವಾ ಅಳಸೋಗಿರುವಂಥ ಕುಂಕುಮ, ಇದೆಲ್ಲ ಅಂತಹ ಒಳ್ಳೆಯ ಶುಭಗಳಂತ ಅಂದರೆ ತೋರಿಸೋದಿಲ್ಲ. ನಿಮಿತ್ತಗಳು ಈ ಥರ ಇರುತ್ತೆ, ನೋಡ್ಕೋಬೇಕು. ಆಮೇಲೆ ಸ್ವರ ಪರೀಕ್ಷೆ ಮಾಡ್ಕೋಬೇಕು. ಅವ್ರಿಗೆ ಪ್ರಶ್ನೆ ಕೇಳಬೇಕಾದ್ರೆ ಯಾವ ಒಂದು ಭಾವದಲ್ಲಿ, ಭಾವ ಅಂತ ಹೇಳಿದ್ರೆ ಹೊರಗಡೆಯಿಂದ ಬರುವಂಥ ಒಂದು ಕೇಳಬೇಕು, ಅಂದರೆ ಬರೀ ಭಾಷೆ ಅಲ್ಲ, ಅಲ್ಲಿ ಬರುವಂಥ ಧ್ವನಿಯನ್ನು ಗಮನಿಸಬೇಕು. ನೋಡಿ ಎಷ್ಟು ವಿಷಯಗಳನ್ನ ಆ ಜ್ಯೋತಿಷಿಯಾದವನು ಅಬ್ಸರ್ವ್ ಮಾಡಬೇಕು. ನೋಡಿ,
ಇಷ್ಟು ವಿಷಯನ ಅಬ್ಸರ್ವ್, ಇದು ಜಾತಕ ಇಲ್ಲದೆ ಇದ್ರೆ ಇಷ್ಟೆಲ್ಲ ವಿಷಯಗಳನ್ನ ಅವರು ಹ್ಮ್
ಇದೆಲ್ಲ ಅಷ್ಟಮಂಗಲದಲ್ಲಿ ಬರೋದೆ. ಆಮೇಲೆ ಕೊಟ್ಟಿರುವಂಥ ತಾಂಬೂಲಗಳಲ್ಲಿ ಆಯಿತಾ, ಈಗ ತೆಂಗಿನಕಾಯಿ ಕೊಡ್ತಾರೆ, ತೆಂಗಿನಕಾಯಿ ಲಕ್ಷಣಗಳು ನೋಡಬೇಕು, ತೆಂಗಿನಕಾಯಿ ಲಕ್ಷಣ ನೋಡಬೇಕು, ಆ ಫಲಗಳು ಕೊಡ್ತಾರೆ, ಅದು ಯಾವ ಥರ ಇದೆ, ಹಣ್ಣಾಗಿದೆಯಾ, ಅದು ಬಣ್ಣ ಯಾವುದು, ಅಡಕೆ ಎಷ್ಟು, ಅದೆಲ್ಲ ಸಮಗ್ರವಾಗಿ ಅದಕ್ಕೆಲ್ಲ ಒಂದು ನಿಯಮ ಇದೆ.
ಹ್ಮ್ ಹ್ಮ್ ಹ್ಮ್
ಎಲ್ಲ ಸಂಖ್ಯೆ ಎಷ್ಟಿದೆ, ಆ ಸಂಖ್ಯೆ ನೋಡಿ, ಪ್ರತಿಯೊಂದು ಸಂಖ್ಯೆ ಕೂಡ ಒಂದು ಗ್ರಹಗಳನ್ನು ಸೂಚಿಸುತ್ತೆ.
ಇರೋದೇ 9 ಸಂಖ್ಯೆ ಅಲ್ವಾ? ಆಮೇಲೆ 0ನೇ.
ಹೌದು ಹೌದು ಹೌದು.
ನವಗ್ರಹಗಳು ಒಂದು ಸಂಖ್ಯೆಯನ್ನು ಸೂಚಿಸುತ್ತೆ. ಸಂಖ್ಯಾಶಾಸ್ತ್ರದ ಬಗ್ಗೆ ಮುಂದೆ ಮಾತಾಡೋಣ. ಸಂಖ್ಯಾಶಾಸ್ತ್ರ ನಾವು ಅಂದರೆ ಸಂಖ್ಯಾಶಾಸ್ತ್ರ ತುಂಬ ಹಳೆಯದು ನಮಗೆ, ಆಯಿತಾ? ಈ ಥರ ನಿಮಿತ್ತಗಳು ಕೆಲಸ ಮಾಡುತ್ತೆ, ಮುಹೂರ್ತಗಳು ಕೆಲಸ ಮಾಡುತ್ತೆ. ಮುಹೂರ್ತ ಭಾಗ ಅಂತಿದ್ದಾನೆ ಅಂದರೆ ಮುಹೂರ್ತ ಭಾಗ ನಾವು ತಗೊಳ್ಳೋದು. ಇದು ನನ್ನ ಕತೆ ಹೇಳ್ತೀನಿ ಅಂತ ಹೇಳಿದೆ, ಅದು ಹೇಳ್ತೀನಿ ನಿಮ್ಗೆ ಒಂದು ಕತೆ. ಈಗ ಇನ್ನೊಂದೇನು ಬರುತ್ತೆ ಅಂದರೆ ಕವಡೆ. ನೋಡಿ, ಕವಡೆಗಳಿರುತ್ತೆ. ಕವಡೆಗಳು ನಮಗೆ, ಯಾಕೆಂದರೆ ಈ ಕವಡೆಗಳು ಯಾರು ಮಾಡಿದ್ದಲ್ಲ, ಆಯಿತಾ? ಸಮುದ್ರದಲ್ಲಿ ಸಿಗುವಂಥದ್ದು. ಇದನ್ನು ಸಿದ್ಧಿ ಮಾಡ್ಕೋಬೇಕು. ಅಂದರೆ ಜಪಗಳು ಮಾಡಿಕೊಂಡು ಶುದ್ಧಿ ಮಾಡಿಕೊಂಡು ಇದನ್ನು ಅಭಿಷೇಕ ಮಾಡಿಕೊಂಡು ಇದನ್ನು ಸಿದ್ಧಿ ಮಾಡ್ಕೋಬೇಕು. ಸಿದ್ಧಿ ಮಾಡಿಕೊಂಡಾಗ ಇದರಲ್ಲಿ 3 ಭಾಗಗಳು ಮಾಡ್ಕೋಬೇಕು. ಅಂದರೆ ಮೊದಲು ಗಣಪತಿ ಕುಲದೇವರ ಪ್ರಾರ್ಥನೆ ಮಾಡಿಕೊಂಡು, ಆಯಿತಾ, ನಿಮ್ಮ ಸಿದ್ಧಿಯಾಗಿರುವಂಥ ಗುರುಗಳಿಗೆ ಯಾರು ನಿಮಗೆ ದೀಕ್ಷೆ ಕೊಟ್ಟಿದ್ದಾರೆ ಆ ಗುರುಗಳನ್ನು ಪ್ರಾರ್ಥನೆ ಮಾಡಿಕೊಂಡು ಈ ಥರ ನಿಮ್ಮ ಬಲಹಸ್ತದಿಂದ ಇದನ್ನೆಲ್ಲ, ಯಾಕೆಂದರೆ ಇಲ್ಲಿ ಲಕ್ಷ್ಮಿ ಇರ್ತಾರೆ, ಆಯಿತಾ, ಇದನ್ನೆಲ್ಲ ಒಂದ್ಸಲ ಕೊಡಬೇಕು. ಅಂದರೆ ತೋರಿಸುವಂಥ, ಸರಿಯಾದ ಮಾರ್ಗ ತೋರಿಸುವಂಥ. ಯಾಕೆಂದರೆ ಲಕ್ಷ್ಮಿ ಕೂಡ ಚಂದ್ರ ಕೂಡ ಈ ಕವಡೆ ಕೂಡ ಒಂದೇ ಉತ್ಪತ್ತಿ ಸ್ಥಾನ, ಯಾವುದು? ಸಮುದ್ರ.
ಸಮುದ್ರ, ಹೌದು.
ಹೀಗೆ ಇದಕ್ಕೆ ಬಲ ಇದೆ.